ಜಿಲ್ಲೆಯ ಸಾಗರ ತಾಲೂಕಿನ Linganamakki ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಮಳೆ ಜಾಸ್ತಿಯಾದ ಹಿನ್ನೆಲೆ ಜಲಾಶಯಗಳಲ್ಲಿಯೂ ಒಳಹರಿವು ಹೆಚ್ಚಾಗಿತ್ತು. ಕಳೆದ 2-3 ದಿನಗಳಿಗೆ ಹೋಲಿಸಿದ್ರೆ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಇಳಿಕೆಯಾಗಿದ್ದು ಜಲಾಶಯದಲ್ಲೂ ಒಳಹರಿವು ತಗ್ಗಿದೆ. ಕಳೆದ 2-3 ದಿನಗಳ ಹಿಂದೆ ಡ್ಯಾಂನಲ್ಲಿ ಒಳಹರಿವು ಜಾಸ್ತಿಯಾಗಿತ್ತು. ಇಂದು ಜಲಾಶಯಕ್ಕೆ 12,597 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 95,589 ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ 1817.35 ಅಡಿ ಇದೆ. ಮಳೆ ಹೆಚ್ಚಾಗಿದ್ದು ಜೋಗಕ್ಕೆ ಪ್ರವಾಸಿಗರ ಸಂಖ್ಯೆಯೂ ಸಹ ಹೆಚ್ಚಾಗಿತ್ತು. ಮಳೆ ಕಡಿಮೆಯಾಗಿದ್ದು ಜೋಗಕ್ಕೆ ಪ್ರವಾಸಿಗರ ಸಂಖ್ಯೆಯಲ್ಲೂ ಕೂಡ ವ್ಯತ್ಯಾಸ ಕಂಡುಬಂದಿದೆ. ಇನ್ನು ಮಳೆ ಮುಂದುವರಿಯುವ ಸಾಧ್ಯತೆಗಳಿದ್ದು, ಹಾಗೇನಾದ್ರೂ ಮತ್ತೆ ಮಳೆ ಆರಂಭವಾದರೆ ಡ್ಯಾಂಗಳಲ್ಲಿ ಒಳಹರಿವು ಮತ್ತೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ.
ಏನೋ ಒಂದು ಮಾಡೋದು ಪಟ ಪಟ. ಅಣ್ಣ ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ, ನಾನು ಇಟ್ಕೊಂಡು ನೋಡಿ ಹಿಂಗೆ. ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಮೂರೇ ಗೇಟಿಗೆ ಇಷ್ಟು ದೂರ.
Shivamogga ಜಿಲ್ಲೆಯ ಸಾಗರ ತಾಲೂಕಿನ Linganamakki ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಮಳೆ ಜಾಸ್ತಿಯಾದ ಹಿನ್ನೆಲೆ ಜಲಾಶಯಗಳಲ್ಲಿಯೂ ಒಳಹರಿವು ಹೆಚ್ಚಳವಾಗಿತ್ತು. ಕಳೆದ 2-3 ದಿನಗಳಿಗೆ ಹೋಲಿಸಿದರೆ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಇಳಿಕೆಯಾಗಿದ್ದು ಜಲಾಶಯದಲ್ಲಿಯೂ ಕೂಡ ಒಳಹರಿವು ತಗ್ಗಿದೆ. ಕಳೆದ 2-3 ದಿನಗಳ ಹಿಂದೆ ಡ್ಯಾಂನಲ್ಲಿ ಒಳಹರಿವು ಜಾಸ್ತಿಯಾಗಿತ್ತು. ಇಂದು ಜಲಾಶಯಕ್ಕೆ 12,597 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 9,589 ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ 1817.35 ಅಡಿ ಇದೆ. ಮಳೆ ಹೆಚ್ಚಾಗಿದ್ದು ಜೋಗಕ್ಕೆ ಪ್ರವಾಸಿಗರ ಸಂಖ್ಯೆಯೂ ಸಹ ಹೆಚ್ಚಾಗಿತ್ತು. ಮಳೆ ಕಡಿಮೆಯಾಗಿದ್ದು ಜೋಗಕ್ಕೆ ಪ್ರವಾಸಿಗರ ಸಂಖ್ಯೆಯಲ್ಲೂ ಕೂಡ ವ್ಯತ್ಯಾಸ ಕಂಡು ಬಂದಿದೆ. ಇನ್ನು ಮಳೆ ಮುಂದುವರಿಯುವ ಸಾಧ್ಯತೆಗಳಿದ್ದು, ಹಾಗೇನಾದ್ರೂ ಮತ್ತೆ ಮಳೆ ಆರಂಭವಾದರೆ ಡ್ಯಾಂಗಳಲ್ಲಿ ಒಳಹರಿವು ಮತ್ತೆ ಹೆಚ್ಚಾಗಬಹುದು.